ಇಲ್ಲೇ ಬಂಗಾರ ಇಲ್ಲೇ. ನಿದ್ದೆ ಬಂದರೆ 10 ನಿಮಿಷ ಸೇರಿಸ್ಬಿಡು. ಹೇಳ್ಬಿಟ್ಟ ನಾನು ಹೇಳ್ತಿಬಿಟ್ಟ ದುರ್ಗಮ್ಮ ಸಹಿತ ಒಂದು ಎಣ್ಣೆ ಬಿಡಿ ಮುಟ್ಟಿಲ್ಲ. ಯಾಕೆ ನಾವು ಬಡವರು, ಆ ಮನೆಗೆ ಬಂದ್ರೆ ನಾವು ನಂಗೆ ಅದು ಅಭ್ಯಾಸ ಇಲ್ಲ. ನಾನು ನಿದ್ದೆ ಬಂದರೆ ಓಡೋ ಅಭ್ಯಾಸ ಇಲ್ಲ. ನಿದ್ದೆ ಎಲ್ಲಿ ಬರ್ತಾವ ಅಂತ ಓಡೋದು ಕೊಡೋದು. ಎಲ್ಲರಿಗೂ ಕೊಡಲ್ಲ, ಮಗು ಕಿಸ್ ಹೊಡಿ ಕೊಡ್ತೀನಿ, ನೀ ಕಿಸ್ ಹೊಡಿತಿದ್ದೀಯ ನೋಡಿ. ಬಾಣ ಯಾವ ಊರು? ನಾನು ಅಂದ್ಕೊಂಡೆ ತೀರ್ಥಕ್ಕೆ ಹೋಗ್ತೀರ ಅಂತ ಕರೆಕ್ಟಾಗಿ ಬಂದ್ರು ನೀವು, ಅದೇ ಪವರ್. ಪಪ್ಪಿ ಪಕ್ಕ. ಆಹಾ, ಅಯ್ಯಯ್ಯೋ ಅಯ್ಯಯ್ಯೋ. ಇನ್ನೊಂದು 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 ಕೊಡಿ. ಈ ಕಡೆ ಒಂದು ಕೊಡು, ಈ ಕಡೆ ಒಂದು ಕೊಡ ಬಂಗಾರ.
ಕೊಡು ಬೇಗ ಹೋನ.
ಅವು ಎರಡಾದು ತಗ ತಾತಯ್ಯ, ಇಲ್ಲೇ ತಾತ ಇಲ್ಲಿ.
ಇಸ್ಕ. ಅವತ್ತು ಇಸ್ಕೊಂಡಿದ್ವಿ ನಾನು, ಕಾರಲ್ಲಿ ಹಾಕಿದ್ವಿ.
ಅವತ್ತು ಇಸ್ಕೊಂಡಿದ್ಲ?
ಅಲ್ಲ, ನಾನು ಇಸ್ಕೊಂಡಿದ್ದೆ. ನಾನೇ ಅವಳು ಕರ್ಕೊಂಬಂದ್ರಲ್ಲ, ಇವತ್ತೇ ಫಸ್ಟ್ ಕರ್ಕೊಂಬಂದಿರೋದು.
ಇರ್ಲೋಗ್ ನಂಗೆ ಇವಳು.
ಆಯ್ತು.
ಇಲ್ಲೇ ಇರ್ಲ ಇರ್ಕ, ನಮ್ಮನೆ ಒಂದೇ ಇರೋದಿಂತದು ಇದು. ಹಂಗೆ ರಾಮ, ಹಂಗೆ ಹಂಗೆ ಹಂಗೆ.
ಅದು ಗುಳಿಗೆ ಮಾಡಿದ್ರೆ ಸ್ವಲ್ಪ.
ನುಗ್ಗೆ ಸ್ವಲ್ಪ.